ನಮಸ್ತೆ ವೀಕ್ಷಕರೇ, ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ ಕಾರ್ಯಕ್ರಮಕ್ಕೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಪ್ರತಿಯೊಬ್ಬರ ವಿಧಿಯನ್ನು ಗುಪ್ತವಾಗಿ ಲೆಕ್ಕಾಚಾರ ಮಾಡುವಂತಹ ಯಮಧರ್ಮರಾಜನ ತಮ್ಮನಾದ ಚಿತ್ರಗುಪ್ತನಿಗೂ ಪೂಜೆ ಮಾಡುವಂತಹ ಒಂದು ದಿನ ವರ್ಷದಲ್ಲಿ ಇದೆಯಾ ಅನ್ನೋದಾದರೆ ಖಂಡಿತ ಇದೆ. ಅದು ಯಾವ ದಿನ, ಯಾವ ದಿನ ಚಿತ್ರಗುಪ್ತನಿಗೆ ಪೂಜೆಯನ್ನು ಮಾಡೋದ್ರಿಂದ ನಮ್ಮ ಪಾಪ ಕರ್ಮಗಳು ಕಳ್ಕೋಬಹುದು ಅನ್ನೋದಾದರೆ, ಅದನ್ನು ನಾವು ನೋಡಬೇಕು ಅನ್ನೋದಾದರೆ, ಯಾರು ಇನ್ನೂ ನಮ್ಮ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂತಹ ವಿಡಿಯೋವನ್ನು ಅನೇಕ ಜನಕ್ಕೆ ನೀವು ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಮನಸ್ಸಿನಲ್ಲಿ ಏನು ಅನಿಸುತ್ತೋ ಆ ರೀತಿಯಾದ ಒಂದು ಕಮೆಂಟ್ನ ಕಮೆಂಟ್ ಸೆಕ್ಷನಲ್ಲಿ ನೀವು ಹಾಕಿ. ವೀಕ್ಷಕರೇ, ಗುಪ್ತವಾಗಿ ಪ್ರತಿಯೊಬ್ಬರ ಜೀವನವನ್ನು ಲೆಕ್ಕಾಚಾರ ಮಾಡಿಕೊಂಡು, ಪ್ರತಿಯೊಬ್ಬರು ಮಾಡಿರುವಂಥ ಪಾಪ ಪುಣ್ಯಗಳ ಲೆಕ್ಕಾಚಾರವನ್ನು ಮಾಡಿಕೊಂಡು, ಯಾವುದೇ ಕ್ಷಣವೂ ಬಿಡುವು ಇಲ್ಲದೆ ಇರೋ ರೀತಿಯಲ್ಲಿ ಕೆಲಸ ಮಾಡುವಂತಹ ಏಕೈಕ ದೇವರು ನಾವು ಚಿತ್ರಗುಪ್ತನ ಸಹ ದೇವರು ಅನ್ನೋ ರೀತಿಯಲ್ಲೇ ನಾವು ನೋಡಬೇಕಾಗತ್ತೆ. ಅಂತಹ ದೇವರಿಗೆ ಪೂಜೆಯನ್ನು ಮಾಡುವಂಥ ದಿನ ಯಾವುದಾ ಇದೆಯಾ ಅನ್ನೋದಾದರೆ ಖಂಡಿತ ಇದೆ. ಅದೇ ಚಿತ್ರ ಪೌರ್ಣಮಿ. ಅಂದರೆ ಚಿತ್ರಗುಪ್ತನ ಜನನವಾದಂಥ ದಿನ ಅದು ಅಂತ ಹೇಳ್ತೀವಿ. ಹಾಗೆ ಈ ಪೌರ್ಣಮಿಗೆ ಬಹಳ ವಿಶೇಷವಾದಂತಹ ಒಂದು ಕತೆ ನಮ್ಮ ಪುರಾಣಗಳಲ್ಲಿ ಕಂಡುಬರುತ್ತೆ. ಅದು ಏನು ಅನ್ನೋದನ್ನ ನಾವು ನೋಡ್ತಾ ಬರೋಣ ಬನ್ನಿ. ವೀಕ್ಷಕರೇ, ನಮಗೆ ವೇದಗಳಲ್ಲಿ ಕಂಡುಬರುವಂತಹ ಮಹಾನ್ ದೈವ ಯಾರ ಇದ್ದರೆ ಅದು ಇಂದ್ರ. ಇಂದ್ರ, ಪಂಚಭೂತಗಳು, ಶಿವ, ಪ್ರಾಕೃತಿಕವಾಗಿ ಬಂದಿರುವಂಥ ಪ್ರಾಣಿ ಪಕ್ಷಿಗಳು, ಇವೆಲ್ಲ ನಮಗೆ ಸನಾತನ ಧರ್ಮದಲ್ಲಿ ವೇದಗಳ ಕಾಲದಲ್ಲಿ ಇದ್ದಂತಹ ದೇವರು. ಇಂತಹ ಒಂದು ದೇವರಲ್ಲಿ ಬಹಳ ಬಲಶಾಲಿಯಾದಂತಹ ದೇವರು, ಎಲ್ಲ ಲಕ್ಷಣಗಳನ್ನು ಹೊಂದಿರುವಂತಹ ದೇವರು, ಅಷ್ಟಸಿದ್ಧಿ ಆಸ್ತಿ ಐಶ್ವರ್ಯಗಳನ್ನು ಹೊಂದಿರುವಂತಹ ದೇವರು, ಎಲ್ಲರ ಮನಸ್ಸಿಗೆ ಆಸ್ತಿ ಐಶ್ವರ್ಯವನ್ನು ಕೊಡುವಂತಹ ಒಬ್ಬ ಏಕೈಕ ದೇವರು ಅಂತ ಯಾರ ಇದ್ದರೆ ಅವನು ಇಂದ್ರ.
ಇಂದ್ರನ ಆಸ್ಥಾನ ಸ್ವರ್ಗಕ್ಕಿಂತಲೂ ಮಿಗಿಲಾಗಿರುತ್ತೆ ಅನ್ನೋದು ನಮ್ಮ ಪುರಾಣದಲ್ಲಿ ನಮಗೆ ಕಂಡುಬರುತ್ತೆ. ಅಂಥ ಒಂದು ಇಂದ್ರನಿಗೆ ಆತನ ಗುರುವಾದಂತಹ ಬೃಹಸ್ಪತಿಯ ಜೊತೆ ಒಂದು ದಿನ ಸಂವಾದ ಆಗತ್ತೆ. ಆ ಸಂವಾದ ಆಗ್ತಾ ಆಗ್ತಾ ಇಂದ್ರನ ಮಾತು ಎಲ್ಲೋ ದಾರಿ ತಪ್ಪುತ್ತೆ. ಗುರುಗಳ ಮಾತಿಗೆ ವಿರುದ್ಧವಾಗಿ ಮಾತಾಡೋಕ್ಕೆ ಶುರು ಮಾಡ್ತಾನೆ ಇಂದ್ರ. ಯಾಕಂತ ಹೇಳಿದ್ರೆ ನೀವು ನೋಡಿರ್ಬೋದು, ಈಗಿನ ಕಾಲದಲ್ಲೂ ಹಾಗೆ ಇದ್ದಾರೆ ಜನ. ಅವ್ರಿಗೆ ಯಾರೋ ಆಶ್ರಯನ ಕೊಟ್ಟಿರ್ತಾರೆ ಅಥವಾ ಅವ್ರಿಗೆ ಯಾರೋ ವರ್ಷಾನುಗಟ್ಲೆಯಿಂದ ಅವ್ರನ್ನ ಸಾಕೊಂಡು ಬಂದಿರ್ತಾರೆ, ಅಂಥವ್ರ ವಿರುದ್ಧವೇ ಇವತ್ತು ಜನ ಮಾತಾಡುವಂಥ ಒಂದು ಪ್ರಸಂಗಗಳು ಬರ್ತವೆ. ಅದೇ ರೀತಿ ಇಂದ್ರನಿಗೂ ಒಂದು ಗರ್ವ, ಒಂದು ದರ್ಪ ಬಂತು ಆ ಗುರುವಿನ ಜೊತೆ ಸಂವಾದ ಮಾಡುವಾಗ. ಆ ಬಂದಂಥ ಸಮಯದಲ್ಲಿ ಅನೇಕ ಏಕವಚನಗಳನ್ನ ಆತ ಮಾತಾಡ್ತಾನೆ, ಅನೇಕ ರೀತಿಯಾದ ಒಂದು ಕೆಟ್ಟ ಪದಗಳನ್ನ ಆತ ಮಾತಾಡ್ತಾನೆ ಅನ್ನೋದು ನಮ್ಮ ಪುರಾಣದಲ್ಲಿ ಕಂಡುಬರುತ್ತೆ. ಆಮೇಲೆ ಆ ಸಂವಾದ ಮುಗಿದ ನಂತರ ಇಂದ್ರನಿಗೆ ಬಹಳ ಯೋಚನೆ ಆಗುತ್ತೆ, ಏನಪ್ಪ ನಾವು ವಿದ್ಯೆ ಕಲಿಸ್ಕೊಟ್ಟಂಥ ಗುರುವಿಗೆ, ನಮಗೆ ಮಾರ್ಗದರ್ಶಕ ಆಗಿರುವಂಥ ಗುರುವಿಗೆ ನಾವು ಈ ರೀತಿ ಮಾತಾಡ್ಬಿಟ್ವಲ್ಲ ಅನ್ನೋದು ಒಂದು ಪಶ್ಚಾತ್ತಾಪ ಆಗುತ್ತೆ ಆತನಿಗೆ. ಇದಕ್ಕೇನಾದರೂ ಒಂದು ಪ್ರಾಯಶ್ಚಿತ್ತ ಬೇಕಲ್ಲ. ಆಗ ಮತ್ತೆ ಗುರುವಿನ ಬಳಿಯಲ್ಲೇ ಹೋಗ್ತಾನೆ. ಬೃಹಸ್ಪತಿ ಹತ್ರ ಹೋದಾಗ ಬೃಹಸ್ಪತಿ ಹೇಳ್ತಾನೆ, ಇಲ್ಲಿ ನೀನು ಭೂಲೋಕದಲ್ಲಿ ಸಂಚಾರ ಮಾಡು, ನಿನಗೆ ಮುಕ್ತಿ ದೊರೆಯುತ್ತೆ ಅಂತ ಹೇಳ್ತಾರೆ. ಮುಕ್ತಿಯನ್ನು ಕೊಡುವಂತಹ ಏಕೈಕ ದೈವ ಯಾರ ಇದ್ರೆ ಶಿವ. ಈತ ಇಂದ್ರಲೋಕವನ್ನು ಬಿಟ್ಟು ಭೂಲೋಕಕ್ಕೆ ಬರ್ತಾ ಇರ್ತಾನೆ. ಭೂಲೋಕಕ್ಕೆ ಎಲ್ಲ ಕಡೆ ಸುತ್ತಾಡ್ಕೊಂಡು ಬರ್ತಾ ಇರ್ತಾನೆ. ಒಂದು ಕಡೆ ಒಂದು ಕದಂಬ ವೃಕ್ಷ ಕಾಣಿಸುತ್ತೆ. ಆ ಕದಂಬ ವೃಕ್ಷದ ಕೆಳಗಡೆ ಶಿವಲಿಂಗವನ್ನ ನೋಡ್ತಾನೆ. ಅಂದರೆ ಶಿವನ್ನ ನೋಡಿದ್ದ ಮಾತ್ರಕ್ಕೆ ಆತ ಮಾಡಿರುವಂಥ ಪಾಪ ಎಲ್ಲ ಪರಿಹಾರ ಆಗುತ್ತೆ ವೀಕ್ಷಕರೇ. ಅದರಿಂದ ಶಿವನಿಗೆ ನಮ್ಮ ವೇದಗಳಲ್ಲೂ ಮಹತ್ತರವಾದ ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಶಿವ ಅಂತ ಹೇಳಿದ್ರೆ ಆತನ ವರ್ಣನೆ ಮಾಡೋಕ್ಕೆ ನಮಗೆ ಖಂಡಿತ ಸಾಧ್ಯ ಆಗೋದಿಲ್ಲ. ಇಡೀ ಬ್ರಹ್ಮಾಂಡದ ಅಸ್ತಿತ್ವ ಇಲ್ಲದಿದ್ದಾಗ ಜನ್ಮ ತಾಳಿದಂತಹ ಏಕೈಕ ದೈವ ಶಿವ. ಅಂತ ಒಂದು ಶಿವನ್ನ ಈತ ನೋಡಿದ ತಕ್ಷಣ ಆಗ ಆತಂಗೆ ಅನಿಸುತ್ತೆ, ಈ ಶಿವಲಿಂಗದ ದರ್ಶನ ಆಯಿತು, ನನಗೆಲ್ಲೂ ದರ್ಶನ ಆಗಿರಲಿಲ್ಲ, ಆದರೆ ಈ ಕದಂಬ ವೃಕ್ಷದ ಕೆಳಗೆ ದರ್ಶನ ಆಯಿತು, ಇನ್ನು ನಾನು ಮಾಡಿರುವಂಥ ಒಂದು ಪಾಪ, ನಾನು ಆಡಿರುವಂಥ ಕೆಟ್ಟ ಮಾತುಗಳ ಒಂದು ಪಾಪಗಳೆಲ್ಲ ಬಗೆಹರಿಯುತ್ತೆ ಅಂಥೇಳಿ ಆತನ ಮನಸ್ಸಿಗೆ ಗೋಚರ ಆಗತ್ತೆ. ಗೋಚರ ಆದಾಗ ಬಂದು ಆ ಶಿವನಿಗೆ ಪೂಜೆಯನ್ನು ಸಲ್ಲಿಸ್ತಾನೆ. ಪೂಜೆಯನ್ನು ಸಲ್ಲಿಸಿದಂತಹ ದಿನ ಚಿತ್ರಾ ಪೌರ್ಣಮಿಯ ದಿನ. ಈ ಚಿತ್ರಾ ಪೌರ್ಣಮಿ ಇದೇ ತಿಂಗಳ 23ನೇ ತಾರೀಕು ಮಂಗಳವಾರದ ದಿನ ಚಿತ್ರಾ ಪೌರ್ಣಮಿ ಇದೆ.
ಈ ಚಿತ್ರ ಪೌರ್ಣಮಿಯ ದಿನ ನಾವು ಏನು ಮಾಡಬೇಕು ಅನ್ನೋದಾದರೆ, ನೋಡಿ, ಅಂಥ ಇಂದ್ರನಿಗೆ ಶಾಪವನ್ನು ವಿಮೋಚನೆ ಮಾಡಿದಂತಹ ದೇವರು ಯಾರ ಇದ್ದರೆ ಅವನು ಶಿವ. ಭಕ್ತಿಯಿಂದ ಮುಕ್ತಿಯನ್ನು ಪಡ್ಕೊಳ್ಳೋಂಥ ಒಂದು ಈ ಕಲಿಯುಗದಲ್ಲಿ ನೀವು ತೋರಿಸುವಂಥ ಭಕ್ತಿಯಿಂದ ನಿಮಗೆ ಯಾವ ರೀತಿ ಆಗುತ್ತೋ ಆ ರೀತಿ ಭಕ್ತಿ ತೋರಿಸ್ಬೋದು. ನೀವು ತೋರಿಸುವಂಥ ಭಕ್ತಿಯಿಂದ ಶಿವ ಖಂಡಿತ ನಿಮಗೆ ನಿಮ್ಮಲ್ಲಿರುವಂಥ ಪಾಪಕರ್ಮಗಳನ್ನ ಖಂಡಿತವಾಗಿ ನಿವಾರಣೆ ಮಾಡ್ತಾನೆ. ಇದು ನಮಗೆ ಅನೇಕ ಪುರಾಣಗಳಲ್ಲೂ ಕಂಡುಬರುತ್ತೆ. ಅದೇ ರೀತಿಯಾಗಿ ಈ ಚಿತ್ರ ಪೌರ್ಣಮಿಯ ದಿನ ಚಿತ್ರಗುಪ್ತ ಹುಟ್ಟಿದಂತಹ ದಿನ ಅಂತ ಹೇಳ್ತೇವೆ. ಹಲವು ಕಡೆ ಹಲವು ರೀತಿಯಾದ ಹಬ್ಬಗಳನ್ನು ಈ ಚಿತ್ರ ಪೌರ್ಣಮಿಯನ್ನು ಆಚರಣೆ ಮಾಡ್ತಾರೆ. ಅದೇ ರೀತಿ ಬೆಂಗಳೂರಿನ ಸುಪ್ರಸಿದ್ಧ ಹಸಿ ಕರಗ ಇದೇ 23ನೇ ತಾರೀಕು ಮಂಗಳವಾರ ಜರುಗುತ್ತೆ. ಅದು ಚಿತ್ರ ಪೌರ್ಣಮಿ ದಿನ ಜರುಗುತ್ತೆ. ಅದೇ ರೀತಿ ಚಿತ್ರ ಪೌರ್ಣಮಿಯ ದಿನ ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಎಂದಿನಂತೆ ಕಾಲಭೈರವ ಸಹಿತ ಮಹಾಪ್ರತ್ಯಂಗಿರ ಹೋಮವನ್ನು ಹಮ್ಮಿಕೊಂಡಿರ್ತೇವೆ. ಪ್ರತಿಯೊಬ್ಬರು ಈ ಹೋಮದಲ್ಲಿ ನೀವು ಭಾಗವಹಿಸಬೇಕು ಅಂತ ಹೇಳಿ ಅನೇಕ ಜನರು ಹಲವಾರು ಪ್ರದೇಶಗಳಿಂದ ನನ್ನ ಕರೆಯನ್ನು ಮಾಡ್ತಾರೆ. ಗುರುಗಳೇ, ನಾನು ದೂರದಲ್ಲಿದ್ದೀನಿ, ನಾನು ಹೋಮ ಮಾಡಿಸ್ಬೇಕು. ನಮ್ಮ ಸ್ನೇಹಿತರು ಯಾರೋ ಮಾಡಿಸಿದ್ರಂತೆ ಹೋಮ. ಮೊನ್ನೆ ಹರಿಯಾಣದಿಂದ ಒಬ್ಬರು ಕರೆಯನ್ನು ಮಾಡಿದ್ರು. ನಮ್ಮ ಸ್ನೇಹಿತರು ಒಂದು ಹೋಮವನ್ನು ಮಾಡಿಸಿದ್ರಂತೆ, ಅವರಿಗೆ ಸಂಕಷ್ಟಗಳು ದೂರ ಆಯಿತು ಅಂತ ಹೇಳಿ ಕರೆಯನ್ನು ಮಾಡ್ತಾರೆ. ಇಂತಹ ಹೋಮದಲ್ಲಿ ನೀವು ಪಾಲ್ಗೊಳ್ಬೇಕು ಅಂತ ಹೇಳಿದ್ರೆ ಈ ಕೆಳಗೆ ಕಾಣುವಂಥ ಎರಡು ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ ಹೋಮವನ್ನು ನೀವು ಮುಂಚಿತವಾಗಿ ಖಂಡಿತ ಬುಕ್ ಮಾಡ್ಕೋಬೋದು. ಅಂಥವರಿಗಾಗಿ ಈ ಒಂದು ದೂರವಾಣಿ ಸಂಖ್ಯೆಯನ್ನು ನಾವು ನೀಡಲಾಗಿದೆ. ಮತ್ತು ದೂರದಲ್ಲಿರುವಂಥ ಭಕ್ತರು ಶಿವಾಲಯಕ್ಕೆ ಭೇಟಿ ನೀಡೋಕ್ಕಾಗೋದಿಲ್ಲ ಅಂಥವರಿಗೆ ಈ ಒಂದು ಫೋನ್ ಸಂಖ್ಯೆಯನ್ನು ಕೊಟ್ಟಿದ್ದೇವೆ. ಅಂಥವರಿಗೆ ನಿಮ್ಮ ಹೆಸರು, ನಕ್ಷತ್ರ, ಹಾಗೆ ನಿಮ್ಮ ಹುಟ್ಟಿರುವ ಡೇಟು ಟೈಮು ಇವೆಲ್ಲ ಈ ಕೆಳಗೆ ಕಾಣುವಂಥ ಫೋನ್ ನಂಬರ್ಗೆ ನೀವು ಕರೆಯನ್ನು ಮಾಡಿ ಅವರು ನಿಮಗೆ ಸಲಹೆಯನ್ನು ನೀಡ್ತಾರೆ. ದೂರದಿಂದ ಬರೋಕ್ಕಾಗದೇ ಇರೋಂಥವ್ರಿಗೆ ಈ ಒಂದು ಸೌಲಭ್ಯವನ್ನು ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನೋಡಿ, ಚಿತ್ರ ಪೌರ್ಣಮಿ ಇದೆಯಾ ನಾವು ಮಾಡಬೇಕಾಗಿರುವಂಥದ್ದು ಏನು ಅಂತ ಹೇಳಿದ್ರೆ ಶಿವನ ದರ್ಶನವನ್ನು ಮಾಡಬೇಕು. ಅಂತಹ ದೇವೇಂದ್ರನೇ ಶಿವನ ದರ್ಶನವನ್ನು ಮಾಡಿ ಆತ ಮಾಡಿರುವಂಥ ಪಾಪವನ್ನು ನಿವಾರಣೆ ಮಾಡಿಕೊಂಡಿರುವಂಥ ದಿನ ಈ ಚಿತ್ರ ಪೌರ್ಣಮಿ. ಹಾಗೆ ಚಿತ್ರಗುಪ್ತನಲ್ಲೂ ನಾವು ಚಿತ್ರಗುಪ್ತನಿಗೂ ವಂದನೆಯನ್ನು ಅರ್ಪಿಸ್ಕೊಂಡು, ತಂದೆ, ನಾವು ಮಾಡಿರುವಂಥ ಪಾಪಕರ್ಮಗಳು, ತಿಳಿದೋ ತಿಳಿದಿರೋ ಮಾಡಿರುವಂಥ ಪಾಪಕರ್ಮಗಳನ್ನ ಮನ್ನಿಸು ಅಂತ ಹೇಳಿ ಈ ಚಿತ್ರ ಪೌರ್ಣಮಿ ದಿನ ಚಿತ್ರಗುಪ್ತನಿಗೆ ನಾವು ಪೂಜೆಯನ್ನು ಸಲ್ಲಿಸಬೇಕಾಗತ್ತೆ. ಈ ಚಿತ್ರ ಪೌರ್ಣಮಿ ದಿನ ಅನ್ನಪ್ರಸಾದವನ್ನು ಮಾಡಿಸಿದ್ರೆ ತುಂಬ ಶ್ರೇಷ್ಠ ಆಗುತ್ತೆ. ಹಾಗೆ ಚಿತ್ರ ಪೌರ್ಣಮಿಯ ದಿನ ಬಿಸಿಲು ಹೆಚ್ಚಿರೋದ್ರಿಂದ ದಾರಿ ಹೋಕರಿಗೆ ಪಾನಕವನ್ನು ನೀಡುವಂಥದ್ದು, ಮಜ್ಜಿಗೆಯನ್ನು ನೀಡುವಂಥದ್ದು, ಅನ್ನಪ್ರಸಾದವನ್ನು ನೀಡುವಂಥದ್ದು, ಇವೆಲ್ಲ ಮಾಡೋದ್ರಿಂದ ದಾನದಿಂದ ನೀವು ಮಾಡಿರುವಂಥ ಕರ್ಮವನ್ನು ಕಳ್ಕೋಬೋದು ಅಂಥೇಳಿ ನಮಗೆ ಪುರಾಣದಲ್ಲಿ ಕಂಡುಬರುತ್ತೆ ವೀಕ್ಷಕರೇ.
ನಾನು ಮೊದಲು ಸುಮಾರು ಸಲ ಹೇಳ್ತಾ ಇರ್ತೀನಿ, ನನ್ನ ವಿಡಿಯೋನ ನೀವು ಪೂರ್ತಿ ನೋಡಬೇಕಾಗತ್ತೆ. ಪೂರ್ತಿ ವಿಡಿಯೋ ನೋಡಿದ್ರೆ ಮಾತ್ರ ನಿಮಗೆ ಈ ವಿಡಿಯೋವಿನ ಒಂದು ಅರಿವು ಅರ್ಥ ಆಗುತ್ತೆ ವೀಕ್ಷಕರೇ. ಅದರಿಂದ ಪ್ರತಿಯೊಬ್ಬರು ಬನ್ನಿ, ಶ್ರೀ ವರದರಾಜೇಶ್ವರ ಸ್ವಾಮಿಯ ಶಿವಾಲಯದಲ್ಲಿ ಚಿತ್ರಾ ಪೌರ್ಣಮಿಯ ನಡೆಯುವಂತಹ ಕಾಲಭೈರವ ಸಹಿತ ಪ್ರತ್ಯಂಗಿರ ಹೋಮದಲ್ಲಿ ಪಾಲ್ಗೊಳ್ಳಿ. ಬರುವಂಥವರು ಒಂದು ಅರ್ಧ ಕೆಜಿ ಒಣಮೆಣಸಿನ್ಕಾಯನ್ನು ತಂದು ಆ ಹೋಮಕ್ಕೆ ನೀವು ಹಾಕ್ಬೋದು. ಆ ಹೋಮವನ್ನು ಬುಕ್ ಮಾಡ್ಕೊಳ್ಳೋಕ್ಕೆ ನೀವು ಈ ಕೆಳಕಂಡವಂಥ ಸಂಖ್ಯೆಗೆ ನೀವು ಕರೆಯನ್ನು ಮಾಡಿ ಕೇವಲ 901 ರೂಪಾಯಿಗಳನ್ನ ಕೊಟ್ಟು ನಿಮ್ಮ ಹೋಮವನ್ನು ಬುಕ್ ಮಾಡ್ಕೋಬೋದು. ಯಾಕಂತ ಹೇಳಿದ್ರೆ ಹೊರಗಡೆ ಸಾವಿರಾರು ರೂಪಾಯಿಗಳನ್ನ ಈ ಹೋಮಕ್ಕೆ ತಗೊಳ್ತಾ ಇದ್ದಾರೆ ಅಂಥೇಳಿ ನನಗೆ ಮಾಹಿತಿಯನ್ನು ನನ್ನ ಭಕ್ತರೇ ಕೊಡ್ತಾ ಇದ್ದಾರೆ. ಅದರಿಂದ ಕೇವಲ 901 ರೂಪಾಯಿ ಕೊಟ್ಟು ನೀವು ಖಂಡಿತ ನಿಮ್ಮಲ್ಲಿರುವಂಥ ಮಾಟ ಮಂತ್ರ ತೊಂದರೆಗಳಿರ್ಬೋದು. ಕೆಲವರು ಸುಮ್ಮನೆ ಇರೋಕ್ಕಾಗೋದಿಲ್ಲ, ಯಾರ ಮೇಲೇನೂ ಮಾಟ ಮಂತ್ರ ಮಾಡಬೇಕು ಅವ್ರು ಅಂದ್ಕೊಂಡಿರ್ತಾರೆ, ಓ ಇವತ್ತೇನೋ ನಾವು ಗೆದ್ಬಿಟ್ವಿ ಅಂತ. ಖಂಡಿತ ಇರೋದಿಲ್ಲ ವೀಕ್ಷಕರೇ. ಖಂಡಿತ ಮುಂದೆ ಒಂದು ದಿನ ಅವರು ಇದಕ್ಕೆ ಖಂಡಿತವಾಗಿ ಪ್ರತಿಫಲವನ್ನು ಅನುಭವಿಸ್ಬೇಕಾಗತ್ತೆ. ಯಾಕಂತ ಹೇಳಿದ್ರೆ ನಾನು ನನ್ನ ಈ ಒಂದು 30 ವರ್ಷದ ಒಂದು ಜ್ಯೋತಿಷ್ಯ ಒಂದು ಸಮಯದಲ್ಲೇ ಸಮಯವನ್ನು ನಾನು ನೋಡ್ಕೊಂಡು ಬಂದಾಗ ಯಾರ್ಯಾರು ಮಾಟ ಮಂತ್ರಗಳನ್ನ ಮಾಡಿರುವಂಥ ಅವ್ರು ಯಾರೇ ಇರಬಹುದು, ದೊಡ್ಡ ವ್ಯಕ್ತಿಗಳಿರ್ಬೋದು, ಸಣ್ಣ ವ್ಯಕ್ತಿಗಳಿರ್ಬೋದು, ಅಥವಾ ಮಾಟವನ್ನು ಮಾಡುವಂಥ ವ್ಯಕ್ತಿಗಳಿರ್ಬೋದು, ಅವ್ರ ಕುಟುಂಬವೇ ಸರ್ವನಾಶ ಆಗಿರುವಂಥ ಉದಾಹರಣೆಗಳು ನನ್ನ ಕಣ್ಣ ಮುಂದೆ ನೋಡಿದ್ದೀನಿ. ಅದರಿಂದ ಮಾಟ ಮಂತ್ರಗಳು ಮಾಡುವಂಥದ್ದಾಗಲಿ, ಇನ್ನೊಬ್ಬರ ಮೇಲೆ ಇನ್ನೊಬ್ಬರಿಗೆ ಕೆಡುಕು ಬಯಸುವಂಥದ್ದಾಗಲಿ ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಅದು ಇವತ್ತೆಲ್ಲ ನಾಳೆ ಖಂಡಿತವಾಗಿ ನಿಮಗೆ ಫಲ ಕೊಟ್ಟೇ ಕೊಡುತ್ತೆ. ಆ ಕೊಡುವಂಥ ಫಲಕ್ಕೆ ಇಡೀ ನಿಮ್ಮ ವಂಶವೇ ನಿರ್ವಂಶ ಆಗೋಗುತ್ತೆ. ಅದರಿಂದ ಆ ರೀತಿ ಖಂಡಿತ ಯಾರೂ ಮಾಡೋಕ್ಕೆ ಹೋಗಬೇಡಿ. ಅದು ಇವತ್ತೆಲ್ಲ ನಾಳೆ ಖಂಡಿತ ತಿರುಗಿ ನಿಮಗೆ ಬೀಳುತ್ತೆ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಯಾರಿಗೆ ಮಾಟ ಮಂತ್ರ ಆಗಿರಲಿ ಅಥವಾ ಯಾವುದೇ ಒಂದು ಭಯದ ವಾತಾವರಣ ಇರಲಿ, ಮನೇಲಿ ಯಾವುದೇ ಒಂದು ಕಾಡಾಟ ಇರಲಿ, ಯಾವುದೇ ರೀತಿಯಾದ ಒಂದು ನೆಗೆಟಿವ್ ಸೋರ್ಸು ಅಥವಾ ನೆಗೆಟಿವ್ ಥಾಟ್ಸು ನಿಮ್ಮಲ್ಲಿದ್ದರೆ ಖಂಡಿತ ಬನ್ನಿ, ಶಿವನ ದರ್ಶನವನ್ನು ಮಾಡಿ. ಚಿತ್ರಾ ಪೌರ್ಣಮಿಯ ವಿಶೇಷತೆಯ ದಿನ ಮಹಾದೇವೇಂದ್ರನೇ ಶಿವನ ದರ್ಶನ ಮಾಡಿ ಪಾಪವನ್ನು ಕಳ್ಕೊಂಡಂತಹ ಉದಾಹರಣೆಗಳು ನಮಗೆ ಪುರಾಣದಲ್ಲಿ ಕಂಡುಬರುತ್ತೆ. ಅದೇ ರೀತಿ ನಾವು ತಿಳಿದೋ ತಿಳಿದೋ ಮಾಡಿರುವಂಥ ಪಾಪಗಳು ಖಂಡಿತ ಕಡಿಮೆ ಆಗುತ್ತೆ. ಬನ್ನಿ, ಶಿವನ ದರ್ಶನವನ್ನು ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀನಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಕಾರ್ಯಕ್ರಮದೊಂದಿಗೆ. ಅಲ್ಲಿವರೆಗೂ ಧನ್ಯವಾದಗಳು.